ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ದೀಪಾವಳಿ ಪೂಜೆಗೆ ಪ್ರಿಪೇರ್ ಮಾಡ್ತಾ ಇದ್ವಿ. ಸೊ ಅಡಿಕೆ ಮುಂಡಿಯಿಂದ ಶಿಂಗಾರವನ್ನು ತೆಗಿತಾ ಇದ್ವಿ. ಇವಾಗ ಮೂರು ಸಿಕ್ಕಿದೆ, ಒಂದು ದೊಡ್ಡದು, ಎರಡು ಚಿಕ್ಕದು. ಇವಾಗ ಇದ್ರೊಳಗಡೆ ಒಂದು ತಿನ್ನೋದು ಸಿಗತ್ತೆ, ನೀವು ಇಲ್ಲಿ ನೋಡ್ಬೋದು. ಇದು ಸುಳಿ ಅಂತೀವಿ ನಾವು. ಇವಾಗ ಇದನ್ನು ಓಪನ್ ಮಾಡಿಕೊಂಡು ತಿನ್ನೋಣ. ಅದು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ಕಾಯಿ, ಎಳೆಕಾಯಿ ತಿಂದಂಗೆ ಆಗುತ್ತೆ. ನೀವು ತುಂಬ ಜನ ತಿಂದು ನೋಡಿರ್ಬೋದು ಇದನ್ನು. ಇದು ಜಾಸ್ತಿ ತಿನ್ನಬಾರ್ದು, ಒಂಥರ ತಲೆಗೆ ಸುದ್ದಂಗೆ ಆಗುತ್ತೆ ಜಾಸ್ತಿ ತಿಂದರೆ. ಸ್ವಲ್ಪ ತಿನ್ಬೋದು. ಇದನ್ನ ಫುಲ್ ಓಪನ್ ಮಾಡಬೇಕು, ಎಳೆಯದಿರುತ್ತೆ ಒಳಗಡೆ. ಇದು ನೋಡ್ಬೋದು ನೀವು, ಇದು ತುಂಬ ಎಳೆದಿರುತ್ತೆ. ಇದನ್ನು ಆರಾಮ್ಸೆ ತಿನ್ಬೋದು. ಇದು ನೋಡಿ, ಇದನ್ನು ಆರಾಮ್ಸೆ ತಿನ್ಬೋದು. ಇಲ್ಲೂ ಓಪನ್ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಯಾರ ಮನೆ ಆದರೂ ಯಾವ್ದಾದ್ರು ಅಡಿಕೆ ಗಿಡ ಹಾಳಾಗಿದ್ದರೆ ಅದನ್ನು ಓಪನ್ ಮಾಡ್ಕೊಂಡು ತಿಂದು ನೋಡ್ಬೋದು.